ಸಹನಾ ತನಗೆ ಈ ಮದುವೆ ಬೇಡ, ನೀವು ಬೇರೆ ಹುಡುಗಿಯನ್ನು ನೋಡಿ ಮದುವೆ ಆಗಿ ಎಂದವಳ ಮಾತು ಕೇಳಿ ಮುಗುಳು ನಕ್ಕಿದ್ದ ಆಕಾಶ್. ಯಾಕೆ ನಗ್ತಾ ಇದ್ದೀರಾ? ನಗುವಂಥದ್ದು ನಾನೇನು ಹೇಳಿದೆ ಈಗ? ಇಷ್ಟೆಲ್ಲ ತಯಾರಿ ಆದ ಮೇಲೆ ಮದುವೆ ಕ್ಯಾನ್ಸಲ್ ಮಾಡುತ್ತಿರುವುದಕ್ಕೆ ನನ್ನ ಮೇಲೆ ಕೋಪ ಮಾಡಿಕೊಂಡು ಕೂಗಾಡಬೇಕಿತ್ತು ನೀವು, ಆದರೆ ನಗ್ತಾ ಇದ್ದೀರಲ್ಲ ಎಂದು ಗೊಂದಲದಲ್ಲಿಯೇ ಅವನನ್ನು ಪ್ರಶ್ನೆ ಮಾಡಿದಳು ಸಹನಾ. ಆಗ ತನ್ನ ನಗು ನಿಲ್ಲಿಸಿದವನು, ಮದುವೆ ಅನ್ನೋದು ಅವರವರ ವೈಯಕ್ತಿಕ ವಿಷಯ. ಯಾರನ್ನ ಮದುವೆ ಆಗಬೇಕು ಅನ್ನೋದನ್ನು ತೀರ್ಮಾನ ಮಾಡೋ ಹಕ್ಕು ಪ್ರತಿಯೊಬ್ಬರಿಗೂ ಇರುತ್ತೆ ಅನ್ನೋದು ನನಗೂ ಗೊತ್ತು. ಒಂದು ವೇಳೆ ನೀವು ನನಗೆ ನಿಮ್ಮನ್ನು ಮದುವೆ ಆಗಲು ಇಷ್ಟ ಇಲ್ಲ, ನನಗೆ ಮದುವೆ ಆಗೋ ಹುಡುಗನ ಬಗ್ಗೆ ಒಂದಷ್ಟು ಕನಸುಗಳು ಇದೆ, ನನ್ನ ಟೇಸ್ಟ್ಗೆ ತಕ್ಕನಾದ ಹುಡುಗ ನೀವಲ್ಲ ಅಂತ ಹೇಳಿ ನನ್ನನ್ನು ರಿಜೆಕ್ಟ್ ಮಾಡಿದರೂ ನಾನು ಸುಮ್ಮನಾಗುತ್ತಿದ್ದೆ. ಆದರೆ ನನ್ನನ್ನು ಅಲ್ಲದೆ ಬೇರೆ ಯಾರನ್ನೂ ಮದುವೆ ಆಗೋದೇ ಇಲ್ಲ ಅಂತ ಹೇಳೋ ನಿಮ್ಮ ಮಾತನ್ನು ಒಪ್ಪೋದಕ್ಕೆ ನಾನು ರೆಡಿ ಇಲ್ಲ ಎಂದನು ತಣ್ಣಗೆ. ಅವನ ಮಾತು ಕೇಳಿ ಸಹನಾಳ ಹುಬ್ಬುಗಳು ಗಂಟಾದವು. ನಿಮ್ಮ ಮಾತಿನ ಅರ್ಥ ಏನು? ನನಗೆ ಒತ್ತಾಯದ ಮದುವೆ ಆಗೋಕೆ ಇಷ್ಟ ಇರಲಿಲ್ಲ. ಯಾಕೆಂದರೆ ಮದುವೆ ಅನ್ನೋದು ಇವತ್ತು ಮದುವೆ ಆಗಿ ನಾಳೆ ಮುಗಿದು ಹೋಗೋ ವಿಷಯ ಅಲ್ಲ. ಜೀವನ ಪೂರ್ತಿ ಒಬ್ಬರನ್ನು ಒಬ್ಬರು ಅರಿತು ಬೆರೆತು ಪ್ರತಿ ಕಷ್ಟ ಸುಖದಲ್ಲೂ ಒಬ್ಬರಿಗೊಬ್ಬರು ಜೊತೆಯಾಗಿ ನಿಲ್ಲೋ ಪವಿತ್ರವಾದ ಬಂಧ. ಹೀಗಿರುವಾಗ ಇಷ್ಟ ಇಲ್ಲದ ಮದುವೆ ಆಗಿ ಪ್ರತಿದಿನ ನೋವು ಪಟ್ಟು 6 ತಿಂಗಳು ವರ್ಷಕ್ಕೆ ಡಿವೋರ್ಸ್ ಅನ್ನೋ ಹೆಸರಿನಲ್ಲಿ ಸಂಬಂಧವನ್ನು ಕಡಿದುಕೊಳ್ಳಬಾರದು ಅಂತ ಇಷ್ಟು ದಿನ ಯೋಚನೆ ಮಾಡುತ್ತಿದ್ದೆ. ಅದೇ ಕಾರಣದಿಂದ ನಿಮಗೂ ಈ ಮದುವೆ ಒಪ್ಪಿಗೆ ಇದೆಯಾ ಇಲ್ಲವಾ ಎಂದು ತಿಳಿದುಕೊಳ್ಳಲು ಅಷ್ಟು ಕಷ್ಟಪಟ್ಟಿದ್ದು ನಾನು. ಆದರೆ ಈಗ ನಿಮ್ಮ ಬಗ್ಗೆ ಪ್ರಣಯ್ ಹೇಳಿದಾಗಿನಿಂದಲೂ ನಿಮಗೆ ಇಷ್ಟ ಇಲ್ಲ ಅಂದರೂ ನಿಮ್ಮನ್ನೇ ಮದುವೆ ಆಗಬೇಕು ಅಂತ ಅನ್ನಿಸುತ್ತಿದೆ. ಪ್ಲೀಸ್ ರೀ ಸಹನಾ, ನಿಮ್ಮ ಈ ಪುಟ್ಟ ಹೃದಯದಲ್ಲಿ ನನಗೂ ಒಂದು ಪುಟ್ಟ ಜಾಗ ಕೊಡ್ರಿ. ಜೀವ ಇರೋವರೆಗೂ ನಿಮ್ಮನ್ನು ಕಣ್ಣ ರೆಪ್ಪೆಯ ಹಾಗೆ ಕಾಪಾಡ್ಕೋತೀನಿ ಎಂದವನ ಮನಸ್ಸಿನಲ್ಲಿ ಯಾವುದೇ ರೀತಿಯ ಕಲ್ಮಶ ಇರಲಿಲ್ಲ. ಮತ್ತೆ ಅವನೇ ಮಾತು ಮುಂದುವರಿಸಿದವನು, ನೋಡಿ, ನಿಮಗೆ ಎರಡನೇ ಪ್ರೀತಿ ಮೇಲೆ ನಂಬಿಕೆ ಇಲ್ಲದೇ ಇರಬಹುದು, ಆದರೆ ನನಗಿದೆ. ವರ್ಷಗಳ ಹಿಂದೆ ಸತ್ತಿರೋ ಆ ನಿಮ್ಮ ಪ್ರೇಮಿನ ಇನ್ನೂ ಮನಸ್ಸಲ್ಲಿ ಇಟ್ಟುಕೊಂಡು ಅವನು ಮತ್ತೆ ಮರಳಿ ನಿಮ್ಮ ಜೀವನಕ್ಕೆ ವಾಪಸ್ ಬರಲ್ಲ ಅಂತ ಗೊತ್ತಿದ್ದರೂ ಸಹ ಅವನನ್ನೇ ಪ್ರೀತಿ ಮಾಡೋ ನೀವು ನನ್ನ ಪ್ರಕಾರ ಎತ್ತರದ ಸ್ಥಾನದಲ್ಲಿ ಇದ್ದೀರಾ. ವರ್ಷಕ್ಕೆ 4 ಹುಡುಗರನ್ನ ಚೇಂಜ್ ಮಾಡೋ ಹುಡುಗಿಯರ ಮಧ್ಯ ಒಬ್ಬನನ್ನೇ ಮನಸ್ಸಿನಲ್ಲಿ ಇಟ್ಟುಕೊಂಡು ಆರಾಧಿಸುತ್ತಿರುವ ನೀವು ನಿಜಕ್ಕೂ ಗ್ರೇಟ್ ಕಣ್ರಿ. ಸತ್ತು ಸ್ವರ್ಗದಲ್ಲಿ ಇರುವ ಅವನನ್ನೇ ಅಷ್ಟು ಪ್ರೀತಿ ಮಾಡೋ ನೀವು ಇನ್ನು ನಿಮ್ಮ ಗಂಡನಾಗೋ ನನ್ನ ಇನ್ನೆಷ್ಟು ಪ್ರೀತಿ ಮಾಡಲ್ಲ ಹೇಳಿ. ಪ್ಲೀಸ್ ಕಣ್ರಿ, ನನ್ನ ಮದುವೆ ಆಗ್ರಿ ಎಂದು ಹೇಳಿದವನ ಮಾತುಗಳನ್ನು ಕೇಳಿದವಳಿಗೆ ಏನು ಉತ್ತರಿಸಬೇಕು ಅನ್ನೋದೇ ಗೊತ್ತಾಗದೆ ಅವನನ್ನೇ ನೋಡುತ್ತಿದ್ದಳು.
ಮಾತು ಬಾರದ ಗೊಂಬೆಯ ಹಾಗೆ ನನ್ನನ್ನೇ ನೋಡುತ್ತಿದ್ದವಳನ್ನು ನೋಡಿ, ಪ್ಲೀಸ್ ಏನಾದರೂ ಮಾತಾಡಿ, ಹೇಳಿ, ನನ್ನ ಮದುವೆ ಆಗ್ತೀರಾ ಎಂದು ನಿರೀಕ್ಷೆಯ ಕಣ್ಣುಗಳಲ್ಲಿ ಅವಳನ್ನು ಪ್ರಶ್ನಿಸಿದ ಆಕಾಶ್. ಸ್ವಲ್ಪ ಸಮಯದ ನಂತರ ವಾಸ್ತವಕ್ಕೆ ಬಂದವಳು, ನಾನು ನಿಮಗೆ ಆಗಲೇ ಹೇಳಿಲ್ಲವಾ ವಿಜಯ್ ಸ್ಥಾನನ ನಾನು ಯಾರಿಗೂ ಕೊಡೋದಿಲ್ಲ ಅಂತ. ನನ್ನೀ ದೇಹದಲ್ಲಿ ಉಸಿರಿರೋವರೆಗೂ ನಾನು ಅವನನ್ನೇ ಪ್ರೀತಿ ಮಾಡೋದು. ಅವನನ್ನು ಈ ಜನ್ಮದಲ್ಲಿ ಮರೆಯೋಕೆ ಆಗಲ್ಲ ನನ್ನಿಂದ ಎಂದಿದ್ದಳು. ಅವನನ್ನು ಮರೀರಿ ಅಂತ ನಾನು ಯಾವಾಗ ಹೇಳಿದೆ? ಜೊತೆಗೆ ಅವನ ಸ್ಥಾನ ಕೂಡ ನನಗೆ ಬೇಡ. ಮೊದಲ ಪ್ರೀತಿನ ಮರೆಯೋದು ಅಷ್ಟು ಸುಲಭ ಕೂಡ ಅಲ್ಲ ಅನ್ನೋದು ನನಗೂ ಗೊತ್ತು. ಅದಕ್ಕೆ ಹೇಳ್ತಾ ಇದ್ದೀನಿ, ನಿಮ್ಮ ಹೃದಯದಲ್ಲಿ ಅವನಿಗೆ ಬೆಟ್ಟದಷ್ಟು ಪ್ರೀತಿ ಕೊಟ್ಟರೆ ನನಗೆ ಹಿಡಿಯಷ್ಟು ಪ್ರೀತಿ ಕೊಡಿ, ಅಷ್ಟೇ ಸಾಕು ಎಂದು ಹೇಳಿದವನ ಮಾತು ಕೇಳಿ ಮಂತ್ರಮುಗ್ಧಳಾಗಿ ಅವನನ್ನೇ ನೋಡುತ್ತಾ ಉಳಿದು ಬಿಟ್ಟಳು ಸಹನಾ. ಅವಳ ಬಗ್ಗೆ ಹಾಗೂ ಅವಳ ಗುಣದ ಬಗ್ಗೆ ಸಂಪತ್ ಹತ್ತಿರ ಕೇಳಿ ತಿಳಿದುಕೊಂಡಾಗಿನಿಂದಲೂ ಅವನಿಗೆ ಮದುವೆ ಅಂತಾದರೆ ಅವಳನ್ನೇ ಆಗಬೇಕು ಎನ್ನುವ ಹಠಕ್ಕೆ ಬಿದ್ದಿತ್ತು ಅವನ ಮನಸ್ಸು. ಹಾಗಾಗಿಯೇ ಅವಳನ್ನು ಕನ್ವಿನ್ಸ್ ಮಾಡೋಕೆ ತನ್ನ ಕೈಯಲ್ಲಿ ಆದಷ್ಟು ಪ್ರಯತ್ನ ಪಡುತ್ತಿದ್ದ ಆಕಾಶ್. ಹೌದು ಸಹನಾ, ಆಕಾಶ್ ಹೇಳ್ತಾ ಇರೋದು ಸರಿಯಿದೆ, ನೀನು ಅವರನ್ನು ಮದುವೆ ಆಗೋದೇ ಸರಿ ಎನ್ನುವ ಪ್ರಣಯ್ ಧ್ವನಿಗೆ ಇಬ್ಬರೂ ಹಿಂದೆ ತಿರುಗಿ ನೋಡಿದರು. ಅಲ್ಲಿ ಪ್ರಣಯ್ ನಿಂತಿದ್ದ. ಅಣ್ಣ, ನೀನು ಕೂಡ ಮತ್ತೆ ಅದನ್ನೇ ಹೇಳ್ತಾ ಇದ್ದೀಯಲ್ಲ ಎಂದು ಅಸಹನೆಯಿಂದ ಹೇಳಿದಳು ಸಹನಾ. ಅದನ್ನು ಹೇಳದೆ ಮತ್ತೇನನ್ನ ಹೇಳಲಿ ನಾನು? ನೋಡು ಸಹನಾ, ಈ ಹುಡುಗ ಇಷ್ಟ ಇಲ್ಲ ಅಂದರೆ ಬೇರೆ ಹುಡುಗನನ್ನು ಹುಡುಕಬಹುದು. ಆದರೆ ನೀನು ಹೇಳ್ತಾ ಇರೋದು ಮದುವೆ ಅನ್ನೋ ಕಾನ್ಸೆಪ್ಟೇ ಇಷ್ಟ ಇಲ್ಲ ಅಂತ. ನಿನಗೆ ಮದುವೆ ಇಷ್ಟ ಇಲ್ಲ ಅಂತ ನಾವು ಸುಮ್ಮನಿರೋಕೆ ಆಗುತ್ತಾ? ಅಷ್ಟಕ್ಕೂ ಮನೆಯವರೆಲ್ಲ ಈ ಮದುವೆ ಬಗ್ಗೆ ಎಷ್ಟು ನಿರೀಕ್ಷೆ ಇಟ್ಟುಕೊಂಡಿದ್ದಾರೆ ಅನ್ನೋದು ನಿನಗೆ ಗೊತ್ತಾ? ತುಂಬ ವರ್ಷಗಳ ನಂತರ ಈ ಮನೆಯಲ್ಲಿ ನಡೆಯುತ್ತಿರುವ ಶುಭ ಕಾರ್ಯ ಅಂತ ಅವರೆಲ್ಲ ಎಷ್ಟು ಸಂಭ್ರಮದಿಂದ ಇದ್ದಾರೆ ಅನ್ನೋದು ಗೊತ್ತಾ? ಹೋಗಲಿ, ನೀನು ಅವರಿಗೆಲ್ಲ ನನಗೆ ಯಾರನ್ನೂ ಮದುವೆ ಆಗಲು ಇಷ್ಟ ಇಲ್ಲ, ನಾನು ಈ ಜನ್ಮದಲ್ಲಿ ಮದುವೆಯನ್ನೇ ಆಗಲ್ಲ ಅಂತ ಹೇಳಿದರೆ ನಿನ್ನ ಮಾತನ್ನು ಒಪ್ಪಿ ಅವರೆಲ್ಲ ಸುಮ್ಮನಾಗುತ್ತಾರೆ ಅಂತ ತಿಳಿದಿದ್ದೀಯಾ? ಸಾಧ್ಯನೇ ಇಲ್ಲ. ಯಾರೂ ಕೂಡ ವಯಸ್ಸಿಗೆ ಬಂದಿರೋ ಮಗಳನ್ನು ಮನೆಯಲ್ಲಿ ಇಟ್ಟುಕೊಳ್ಳೋದಿಲ್ಲ. ಇದರ ಜೊತೆಗೆ ನಮ್ಮ ಮಕ್ಕಳು ಸುಖವಾಗಿ ಬಾಳಿ ಬದುಕಬೇಕು, ಮದುವೆ ಮಕ್ಕಳು ಅಂತ ಚೆನ್ನಾಗಿರಬೇಕು, ಜೊತೆಗೆ ಅವರಿಗೂ ಕೂಡ ಮಕ್ಕಳು ಮೊಮ್ಮಕ್ಕಳು ಅಂತ ನೋಡೋ ಆಸೆ ಇರುತ್ತೆ. ಇನ್ನು ನಿನ್ನ ತಂಗಿಯರ ವಿಷಯಕ್ಕೆ ಬಂದರೆ, ಅಕ್ಕನ ಮದುವೆ ಮಾಡದೆ ತಂಗಿಯರ ಮದುವೆ ಹೇಗೆ ನಡೆಯುತ್ತೆ? ಓ, ಅಕ್ಕನಿಗೆ ಏನೋ ಸಮಸ್ಯೆ ಇದೆಯೇನೋ, ಅದಕ್ಕೆ ಅವಳನ್ನು ಬಿಟ್ಟು ಮೊದಲು ತಂಗಿಯರಿಗೆ ಮದುವೆ ಮಾಡ್ತಾ ಇದ್ದಾರೆ. ಯಾರಿಗೆ ಗೊತ್ತು, ಅಕ್ಕನ ಹಾಗೆ ತಂಗಿಯರಿಗೂ ಏನಾದರೂ ಸಮಸ್ಯೆ ಇದ್ದು ನಮಗೆ ಹೇಳದೆ ಮದುವೆ ಮಾಡೋಕೆ ನೋಡುತ್ತಿದ್ದರೆ ಎನ್ನುವ ಜನರ ಮಾತುಗಳನ್ನು ಮುಂದೆ ಕೇಳುವ ಸಂದರ್ಭ ಬಂದೇ ಬರುತ್ತೆ.
ಇನ್ನು ನಿಮ್ಮ ಅಣ್ಣ ಜೀವನ್ ವಿಷಯಕ್ಕೆ ಬಂದರೆ, ನನ್ನ ತಂಗಿಯನ್ನು ನನ್ನ ಗೆಳೆಯನಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಎಷ್ಟು ಆಸೆ ಇಟ್ಟುಕೊಂಡಿದ್ದಾನೆ ಗೊತ್ತಾ? ಅದನ್ನು ನಿನ್ನ ಹತ್ತಿರ ಅವನು ಹೇಳಿಕೊಳ್ಳದೆ ಇರಬಹುದು. ಆದರೆ ನನ್ನ ಹತ್ತಿರ ತುಂಬ ಸಾರಿ ಹೇಳಿಕೊಂಡಿದ್ದಾನೆ. ನಿನ್ನ ಮದುವೆ ಆಗದೆ ಜೀವನ್ ಮದುವೆ ಆಗುತ್ತೆ ಅಂತ ನಿನಗೆ ಅನ್ನಿಸುತ್ತಾ? ಇನ್ನು ದೊಡ್ಡಮ್ಮ ದೊಡ್ಡಪ್ಪ ತನ್ನ ಮಗಳ ಮದುವೆಯ ಬಗ್ಗೆ ಎಷ್ಟು ಆಸೆ ಕನಸುಗಳನ್ನು ಇಟ್ಟುಕೊಂಡಿದ್ದಾರೆ ಅನ್ನೋದು ಸ್ವತಃ ನಿನಗೂ ಗೊತ್ತು. ಎಷ್ಟೋ ಜನರು ತಮ್ಮ ಮಕ್ಕಳಿಗೆ ಕಂಕಣ ಭಾಗ್ಯವೇ ಕೂಡಿ ಬರುತ್ತಿಲ್ಲ ಅಂತ ಪ್ರತಿದಿನ ಕಣ್ಣೀರಾಕೋರು ಇದ್ದಾರೆ ಅನ್ನೋದು ನಿನಗೆ ಗೊತ್ತಾ? ಅವರ ಲಿಸ್ಟ್ಗೆ ದೊಡ್ಡಮ್ಮ ದೊಡ್ಡಪ್ಪರನ್ನು ಸೇರಿಸಬೇಕು ಅಂತ ಯೋಚನೆ ಮಾಡಿದ್ದೀಯಾ? ನಿನ್ನೊಬ್ಬಳ ಈ ಒಂದು ತಪ್ಪು ನಿರ್ಧಾರದಿಂದ ಇಡೀ ಮನೆಯ ನಗು ಖುಷಿಯನ್ನು ಕಿತ್ತುಕೊಳ್ಳುತ್ತೀಯ ನೀನು. ಇಷ್ಟು ದಿನ ಆಕಾಶ್ ಇಂದ ಸತ್ಯ ಮುಚ್ಚಿಟ್ಟು ಅವರಿಗೆ ಮೋಸ ಮಾಡುತ್ತೀನಿ ಅಂತ ಹೇಳ್ತಾ ಇದ್ದೆ ಅಲ್ವಾ? ಆದರೆ ಈಗ ಆಕಾಶೇ ನೀನು ಹೇಗಿದ್ದೀಯೋ ಹಾಗೆಯೇ ನಿನ್ನ ಒಪ್ಪಿಕೊಳ್ಳೋಕೆ ರೆಡಿ ಇದ್ದರೂ ಸಹ ನೀನ್ಯಾಕೆ ಬೇಡ ಅನ್ನುತ್ತಿದ್ದೀಯಾ? ನೋಡು ಸಹನಾ, ಎಲ್ಲ ಹುಡುಗಿಯರಿಗೂ ಅವರನ್ನು ಅರಿತುಕೊಂಡು ಅವರು ಹೇಗೆ ಇರುತ್ತಾರೋ ಹಾಗೆಯೇ ಅವರನ್ನು ಸ್ವೀಕರಿಸುವಂತಹ ಹುಡುಗ ಸಿಗೋದು ತುಂಬ ಕಷ್ಟ. ಆದರೆ ನಿನಗೆ ಸಿಕ್ಕಿದ್ದಾನೆ. ದುಡುಕಿ ಅವನನ್ನು ಕಳ್ಕೋಬೇಡ. ಪರಿಸ್ಥಿತಿನ ಅರ್ಥ ಮಾಡಿಕೊಂಡು ನಿನ್ನ ನಿರ್ಧಾರನ ಬದಲಾಯಿಸು ಎಂದು ತನ್ನ ಸುದೀರ್ಘ ಮಾತನ್ನು ಹೇಳಿ ಮುಗಿಸಿದನು ಸಂಪತ್. ಅವನ ಜೀವನದಲ್ಲಿಯೇ ಇದೇ ಮೊದಲಿರಬೇಕು ಅನ್ನಿಸುತ್ತೆ ಇಷ್ಟು ಮಾತಾಡಿದ್ದು ಅವನು. ಅವನ ಮಾತು ಕೇಳಿ ತಲೆ ಬಗ್ಗಿಸಿ ಬೇಸರದಲ್ಲಿ ನಿಂತಿದ್ದಳು ಸಹನಾ. ಅವಳ ಮನಸ್ಸು ಗೊಂದಲದ ಗೂಡಾಗಿತ್ತು. ಒಂದು ರೀತಿ ಇಕ್ಕಟ್ಟಿನ ಪರಿಸ್ಥಿತಿಗೆ ಬಂದು ತಲುಪಿದ್ದಳು. ಮದುವೆ ಆಗ್ತೀನಿ ಅಂದರೂ ಕಷ್ಟ, ಆಗಲ್ಲ ಅಂದರೂ ಕಷ್ಟ ಎನ್ನುವ ಹಾಗೆ ಇತ್ತು ಅವಳ ಸ್ಥಿತಿ. ರೀ ಸಹನಾ, ನಾವಿಬ್ಬರೂ ಸೇರಿ ನಿಮ್ಮ ಮೇಲೆ ಪ್ರೆಷರ್ ಹಾಕ್ತಾ ಇದ್ದೀವಿ ಅಂತ ಅನ್ಕೋಬೇಡಿ ಕಣ್ರೀ. ವಾಸ್ತವ ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡಿಸ್ತಾ ಇದ್ದೀವಿ ಅಷ್ಟೇ. ಇಷ್ಟೆಲ್ಲ ಹೇಳಿದ ಮೇಲೂ ನಿಮ್ಮ ನಿರ್ಧಾರದಲ್ಲಿ ಯಾವುದೇ ಬದಲಾವಣೆ ಆಗಲ್ಲ ಅಂದರೆ it's okay, ನಾವು ಮತ್ತೆ ನಿಮಗೆ ಏನೂ ಹೇಳೋದಿಲ್ಲ ಎಂದನು ಆಕಾಶ್. ಸ್ವಲ್ಪ ಸಮಯದ ನಂತರ ಬೇಸರದ ನಿಟ್ಟುಸಿರು ಬಿಟ್ಟು ಆಕಾಶ್ ಕಡೆ ತಿರುಗಿದವಳು, ನನಗೆ ನಿಮ್ಮ ಮೇಲೆ ಕೊನೆಯವರೆಗೂ ಪ್ರೀತಿಯ ಭಾವನೆ ಮೂಡದೆ ಹೋದರೆ? ನೋಡೋ ನಾಲ್ಕು ಜನರ ಕಣ್ಣಿಗೆ ಗಂಡ ಹೆಂಡತಿಯಾಗಿ ಇರ್ತೀನೇ ವಿನಃ ನಾನು ನಿಮಗೆ ಯಾವತ್ತೂ ಹೆಂಡತಿಯಾಗಲ್ಲ. ನಮ್ಮಿಬ್ಬರ ಮಧ್ಯೆ ಇರುವ ಈ ಒಂದು ಗೋಡೆ ಶಾಶ್ವತವಾಗಿ ಹಾಗೇ ಇರುತ್ತೆ. ಇದಕ್ಕೆ ನಿಮಗೆ ಒಪ್ಪಿಗೆ ಇದೆ ಅನ್ನೋದೇ ಆದರೆ ನಾನು ನಿಮ್ಮನ್ನು ಮದುವೆ ಆಗೋಕೆ ರೆಡಿ ಇದ್ದೀನಿ. ಹಾಗೆ ನನ್ನೀ ನಿರ್ಧಾರಕ್ಕೆ ನಿಮ್ಮ ಸಹಮತಿ ಇಲ್ಲ ಅಂದರೆ ನೀವು ಈ ಮದುವೆಯನ್ನು ನಿಲ್ಲಿಸಿ ನಿಮ್ಮ ಜೀವನ ನೀವು ನೋಡ್ಕೋಬಹುದು. ಆಯ್ಕೆ ನಿಮಗೆ ಬಿಟ್ಟಿದ್ದು ಎಂದು ಆಕಾಶ್ಗೆ ಎರಡು ಆಪ್ಷನ್ ಕೊಟ್ಟು ಮತ್ತಲ್ಲಿ ನಿಲ್ಲದೆ ಮನೆ ಕಡೆ ಹೊರಟು ಹೋಗಿದ್ದಳು ಸಹನಾ.
ಅವಳು ಹೋಗೋ ದಿಕ್ಕನ್ನೇ ನೋಡುತ್ತಿದ್ದ ಆಕಾಶ್ಗೆ ಒಂದು ವೇಳೆ ಅವಳು ಹೇಳಿದ ಹಾಗೆ ಕೊನೆವರೆಗೂ ಅವಳ ಹೃದಯದಲ್ಲಿ ನನ್ನ ಮೇಲೆ ಪ್ರೀತಿ ಹುಟ್ಟದೆ ಹೋದರೆ ಎನ್ನುವ ಯೋಚನೆಯೇ ಅವನ ಎದೆಯಲ್ಲಿ ನಡುಕ ಹುಟ್ಟಿಸಿತು. ನೋ, ಹಾಗೇನೂ ಆಗಲ್ಲ. ಅವರು ನನ್ನ ಮನಸ್ಫೂರ್ತಿಯಾಗಿ ಗಂಡ ಅಂತ ಒಪ್ಪಿಕೊಳ್ಳುವ ಸಂದರ್ಭ ಬಂದೇ ಬರುತ್ತೆ. ಆ ನಂಬಿಕೆ ನನಗೆ ಇದೆ ಎಂದು ತನ್ನಲ್ಲೇ ಹೇಳಿಕೊಂಡು ಸಮಾಧಾನ ತಂದುಕೊಂಡಿದ್ದನು ಆಕಾಶ್. ಮುಂದುವರಿಯುವುದು.